ಏನಕ್ಕ ಇದು? ಜಿಗುಜ್ಜೆನಾ? ಓಹೋ ಹೋ. ಥೈಲ್ಯಾಂಡ್ ಮಾರ್ಕೆಟ್ ನೋಡ್ತಾ ಇದೀವಿ ಅಂತ ಅನ್ಸುತ್ತೆ. ಐಸ್ ಕ್ಯಾಂಡಿ ವ್ಯಾಪಾರಿಗಳು ಹಳ ಹಳೇಬ್ರು ತುಂಬಾ.
ಏನಣ್ಣ ಏನ್ ಮಾಡ್ತಿದ್ಯಾ?
ಮೀನ್ ತಗೊಂಡು ಅಲ್ಲಿ ಬೋಟಿ ತಗೊಂಡು ಬೆರಳಿಗೆ ಹಾಕೊಂಡು ತಿಂತಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಇದು ಹೆಚ್ಚಾಗಿ ಗೊತ್ತಿರುತ್ತೆ. ಇದನ್ನ ಎಣ್ಣೆಗೆ ಹಾಕಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ವ್ಯಾಪಾರ?
ಮೂವತ್ತೆರಡು.
ಮೂವತ್ತೆರಡು ವರ್ಷದಿಂದ. ಈ ಬಸ್ ಸ್ಟ್ಯಾಂಡ್ ಹತ್ರ ಅಂಗಡಿ ಇದೆ ಇವ್ರದ್ದು. ಇನ್ನು ಉಳಿದಿಂದ ನಾನು ಹೇಳಲ್ಲ. ಆನೆ ಮೀನು ಕೂಡ ಇಲ್ಲಿದೆ. ಓಕೆ, ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ಇವತ್ತು ಭಾನುವಾರ ಹದಿನಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಮ್ಮ ಬಾಳೆಹೊನ್ನೂರಿನ ಮಾರ್ಕೆಟ್ಗೆ ಒಂದು ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡೋಣ ಹೇಗೆಲ್ಲ ಇರುತ್ತೆ ಬಾಳೆಹೊನ್ನೂರಿನ ಮಾರ್ಕೆಟ್ ಒಳಗೆ ಒಂದು ಎಂಟ್ರಿ ಹಾಕಿರೋಣ. ಏನು ಮಾರ್ಕೆಟ್ ಸರ್ಕಲ್ ಕಾಣಿಸ್ತಿರುವಂಥದ್ದು. ಇಲ್ಲಿಂದ ಮುಂದೆ ಅದಷ್ಟು ದೂರ ಹೋಗಿ ಬರೋಣ, ಏನೇನೆಲ್ಲ ಕಾಣಿಸುತ್ತೆ ನೋಡ್ತಾ ಬರೋಣ. ಒಂದು ವಿಶೇಷ ಅಂತಂದ್ರೆ ಎಲ್ಲೋ ಪಾರ್ಕಿಂಗ್ ನಿಮಗೆ ಭಾನುವಾರ ದಿನ ಪಾರ್ಕಿಂಗ್ ಸಿಗೋದು ತುಂಬಾ ಕಷ್ಟ. ಎಲ್ಲ ರೀತಿಯ ಜನಗಳು, ಎಲ್ಲ ಎಲ್ಲ ಸೆಗ್ಮೆಂಟ್ ಜನಗಳು ನಿಮಗಿಲ್ಲಿ ಕಾಣಿಸ್ತಾ ಹೋಗ್ತಾರೆ. ವಿಶೇಷ ಅಂತಂದ್ರೆ ತುಂಬಾ ದೂರ ದೂರದ ಊರುಗಳಿಂದ, ಹಳ್ಳಿ ಹಳ್ಳಿಯಿಂದನೂ ನಿಮಗೆ ಓಕೆ ಹಳ್ಳಿ ಹಳ್ಳಿಯಿಂದನೂ ನಿಮಗೆ ಈ ಮಾರ್ಕೆಟ್ಗೆ ಜನ ಬರುವಂಥದ್ದು, ಸುತ್ತಮುತ್ತಲಿನ ಹಳ್ಳಿಗಳಿಂದ.
ಕೆಜಿಗ
ವಿಶೇಷ ತರಕಾರಿಗಳಲ್ಲಿ ಇದು ಜೀಗುಜ್ಜೆ ಅಂತ ಹೇಳ್ತಿರ್ತಾರೆ. ಏನಕ್ಕ ಇದು?
ಜೀಗುಜ್ಜೆ.
ಜೀಗುಜ್ಜೆನಾ? ಓಹೋ ಹೋ. ಓಕೆ, ವಿಶೇಷ ತರಕಾರಿಗಳಲ್ಲಿ ಜೀಗುಜ್ಜೆ. ಮತ್ತೆ ಇಲ್ಲಿ ಕುರುಕು ತಿಂಡಿಗಳು ಅಂತ ಹೇಳ್ತಾ ಇರ್ತೀವಿ ನಾವು. ಈ ತಿಂಡಿಗಳು ಫೇಮಸ್ಸು. ಆ ಈ ತಿಂಡಿಗಳನ್ನ ಅವಾಗೆಲ್ಲ ಎಲ್ಲರಿಗೂ ಗೊತ್ತಿರ್ಬೋದು, ನೈಂಟೀಸ್ ಕಿಡ್ಗಳಿಗೆಲ್ಲ ಗೊತ್ತಿರ್ಬೋದು. ಆ ಮಂಡಕ್ಕಿ ಜೊತೆ ಹತ್ತು ರೂಪಾಯಿ ಕೊಟ್ಟರೆ ಮಂಡಕ್ಕಿ ಜೊತೆ ಈ ಎಲ್ಲ ವಿಶೇಷ ತಿಂಡಿಗಳು ಜೊತೆ ಮೇಲ್ಗಡೆ ಒಂದು ಜಿಲೇಬಿ ಇಟ್ಟು ಕೊಡ್ತಾ ಇದ್ರು. ಆ ಜಿಲೇಬಿನ ನಾವು ಆ ಫಸ್ಟ್ ಜಿಲೇಬಿನ ನಾವೇ ತಿಂತಾ ಇದ್ವಿ. ಹಾಗಾಗಿ ಅದು ಈಗಲೂ ಕೂಡ ನೆನಪಿದೆ.
ಓಕೆ, ಹಲವು ಬಗೆಯ ಮೀನುಗಳನ್ನ ಇಲ್ಲಿ ನೋಡ್ಬೋದು. ಜಿಲೇಬಿ, ಕ್ಯಾಟ್ಲಾ, ರವು, ಆ ಇನ್ನು ಉಳಿದಿಂದ ನಾನು ಹೇಳಲ್ಲ, ಆನೆ ಮೀನು ಕೂಡ ಇಲ್ಲಿದೆ, ಹಿಡ್ಕೊಳ್ಳಿ. ಹಾಗೆ ಇಲ್ಲಿ ಕಟ್ಟಿಂಗ್ ನೋಡ್ಬೇಕು ನೀವು, ಕಟ್ಟಿಂಗು ನೋಡೋಣ, ಫಿಶ್ ಕಟ್ಟಿಂಗ್ ನೋಡೋಣ. ಸಿಂಧು ಚಿತ್ರಾನ್ನ ಮಾಡ್ದ ಹೊಡಿತಾ. ಮೊದಲು ಫಿಶ್ ಕಟ್ಟಿಂಗ್ ಅಂತಂದ್ರೆ ಒಳಗಡೆ ಮಾತ್ರ ಇರ್ತಿತ್ತು. ಬಟ್ ಈಗ ಅಂದ್ರೆ ಮೀ ಮೀನ್ ಮಾರ್ಕೆಟ್ದೊಂದು ಏರಿಯಾ ಮಾಡಿದ್ದಾರೆ, ಅಲ್ಲಿ ಮಾತ್ರ ಮೀನುಗಳು ಸಿಗ್ತಿತ್ತು. ಬಟ್ ಈಗ ಬಾಳೆಹೊನ್ನೂರಿನಲ್ಲಿ ಕೆಲವು ಈ ಈ ಸೆಕ್ಷನ್ ಏನಿದೆ ಹೊಸ ಅಂಗಡಿಗಳಾಗಿರೋದ್ರಿಂದ ಅಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಪ್ರಸಿದ್ಧ ಎಲೆ ವೀಳ್ಯದೆಲೆ ವ್ಯಾಪಾರಿಗಳು.
ಒಳ್ಳೆದೆಲ್ಲ ವ್ಯಾಪಾರ.
ಸರ್ ಹೆಸರೇನು ಸರ್ ನಿಮ್ದು?
ನವೀನ್.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ವ್ಯಾಪಾರ?
ಹೆಚ್ಚು ಕಮ್ಮಿ ಮೂವತ್ತೆರಡು.
ಮೂವತ್ತೆರಡು ವರ್ಷದಿಂದ. ಈ ಬಸ್ ಸ್ಟ್ಯಾಂಡ್ ಹತ್ರ ಅಂಗಡಿ ಇದೆ ಇವ್ರದ್ದು. ನಮ್ಮನ್ನ ಯಾವಾಗ್ಲೂ ಕರೆದು ಕರೆದು ಮಾತಾಡಿಸ್ತಾರೆ, ನಾವ್ ಯಾರು ಅಂತ ಇವ್ರಿಗೆ ಗೊತ್ತಿಲ್ಲ.
ಮಲ್ನಾಡ್.
ಅಯ್ಯೋಯಪ್ಪ. ಹ್ಮ್ ಓಕೆ, ಮುಂದುವರಿಯೋಣ. ಹಾಗೆ ಬ್ಯಾಗ್ಗಳು ಈ ಹೇಳ್ದ ಹೋದ, ಇದು ಬೋಟಿ. ಮಕ್ಕಳು ಇದನ್ನ ಬೆರಳಿಗೆ ಹಾಕೊಂಡು ಅಂಗಡಿಯಲ್ಲಿ ಆ ಬೋಟಿ ತಗೊಂಡು ಬೆರಳಿಗೆ ಹಾಕೊಂಡು ತಿಂತಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಇದು ಹೆಚ್ಚಾಗಿ ಗೊತ್ತಿರುತ್ತೆ. ಇದನ್ನ ಎಣ್ಣೆಗೆ ಹಾಕಿದ್ರೆ ಸಾಕು, ಇದೊಂದು ಖಾದ್ಯ ಅಥವಾ ತಿಂಡಿ ಆಗುತ್ತೆ. ವಿಶೇಷ ಮಾವಿನ ಹಣ್ಣುಗಳು. ಹಾಗೆ ಮುಂದುವರಿಯೋಣ, ಸ್ವಲ್ಪ ಫಾಸ್ಟಾಗಿ ಹೋಗೋಣ, ಇಲ್ಲಾಂದ್ರೆ ವಿಡಿಯೋ ನಿಮಗೂ ಕೂಡ ಬೋರ್ ಆಗುತ್ತೆ. ಮೀನು ಹೊಡೆದು ನನ್ನನ್ನು ಸ್ನಾನ ಮಾಡಿಸ್ತಾ ಇದ್ರಲ್ಲಿ ಗೊಚ್ಚೆ ಅಪ್ಪ, ಒಂದೊಂದು ಹೊಡೆತಕ್ಕೂ. ಆದ್ರೆ ನಾನು ಮೀನ್ ಮಾರ್ಕೆಟ್ನ ತೋರಿಸ್ಲೇಬೇಕಿದ್ರ ಮಧ್ಯೆ. ಮೀನು ಅಂತ ಮಾರ್ತಾ ಇದ್ದಿದ್ದು ಇಲ್ಲೇ, ಆ ಮಾರ್ಕೆಟ್ ಒಳಗೆ ಹಾಗೆ ಹೋಗ್ಬರೋಣ. ಈ ಭಾಗದಲ್ಲಿ ಯಾವಾಗ್ಲೂ ಹೊಳೆ ಮೀನ್ ಸಿಗೋದು. ಮಳೆಗಾಲ ಆಗಿದ್ರಿಂದ ಹೊಳೆ ಮೀನವ್ರು ಬರ್ಲಿಲ್ಲ, ಬರ್ತಾ ಇಲ್ಲ.
ಏನಣ್ಣ ಏನ್ ಮಾಡ್ತಿದ್ಯಾ?
ಮೀನ್ ತಗೊಂಡೋಗವ. ಓಕೆ. ಓ ಹೋ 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 ವಿಶೇಷವಾದ ತಿಂಡಿಗಳನ್ನ ಮಾಡಿ ಅಲ್ಲೇ ಅಲ್ಲೇ ಸ್ಪಾಟಲ್ಲೇ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಮತ್ತೆ ದೋಸೆ ಹಂಚು, ಕಾವಲಿ, ಕಾಯಿ ತುರಿಯೋ ಮಣೆ, ಈ ಕೆಲವು ಕೈಗಳು ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಕೋಡ್ಲಿ, ಕತ್ತಿ, ಮಚ್ಚು, ಲಾಂಗು ಎಲ್ಲ ಇದೆ. ಹ್ಮ್ ಹ್ಮ್ ಇವರು ಹಳೆಬ್ರು ಐಸ್ ಕ್ಯಾಂಡಿ ವ್ಯಾಪಾರಿಗಳು, ಹಳ ಹಳೇಬ್ರು ತುಂಬಾ ಈಗಲೂ ಮಾರ್ತಾ ಇದ್ದಾರೆ. ಸರಿ, ಮಾತಾಡ್ಸೋ ಅನಿಸ್ತಾ ಇದೆ, ಬೇಡ ಹೋಗ್ರಪ್ಪ, ಮುಂದೆ ಹೋಗ್ರಪ್ಪ. ಇದೇನೋ ಬೆಲ್ಲ ಬೆಲ್ಲ ಅಂತಿದ್ರು ಅವಾಗೆಲ್ಲ ಐಸ್ಗೆ. ಹ್ಮ್ ಓಕೆ, ಬಾದಾಮ್ ಸೇಲ ಸೇಲ್ ಆಯ್ತು ಬಾದಾಮ್. ಓಕೆ, ಮುಂದುವರಿಯೋಣ. ಹಾಗೆ ಹಾಗೆ ಹೇಳ್ದೆ, ಎಲೆಕ್ಟ್ರಾನಿಕ್ ಐಟಮ್ಸ್ ಈ ಲೇಬರ್ ಸೆಗ್ಮೆಂಟ್ ಜಾಸ್ತಿ ಬರೋದ್ರಿಂದ ಏನಾಗುತ್ತೆ, ಅವರಿಗೆ ಎಂಟರ್ಟೈನ್ಮೆಂಟಿಗೆ ಹಾಡು ಕೇಳೋಕ್ಕೆ ಬ್ಲೂಟೂತು, ಬ್ಯಾಟ್ರಿ, ಇದು ಬ್ಯಾಟ್ರಿ ಇರುವಂಥ ಕೆಲವು ಆಡಿಯೋ ಡಿವೈಸ್ಗಳು, ಟಾರ್ಚ್ಗಳು ಎಲ್ಲದೂ ಅವರಿಗೆ ಬೇಕಾಗುತ್ತೆ. ಈ ಟೈಮಲ್ಲಿ ಮಳೆಗಾಲ ಇರುತ್ತೆ, ತುಂಬ ಕರೆಂಟಿಗೆ ತುಂಬ ಪ್ರಾಬ್ಲಮ್ ಇರುತ್ತೆ. ಹಾಗಿರ್ಬೇಕಾದ್ರೆ ಸ್ವಲ್ಪ ಕಷ್ಟ ಇರುತ್ತೆ ಅವರಿಗೆ. ಸ್ಟಿಕ್ಕರು, ಟಿಕ್ಲಿ, ಟೂ ಟ್ಯಾಕ್ಸ್, ನೇಲ್ ಪಾಲಿಶ್ ಎಲ್ಲ ಎಲ್ಲ ಇದೆ. ಜೊತೆಗೆ ಇಲ್ಲಿ ಒಳ್ಳೆ ಗೆಣಸು, ಒಳ್ಳೆ ಗೆಣಸು, ಅನಾನಸು ಪ್ರತಿಯೊಂದು ಇರುವಂಥದ್ದು. ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂತು. ಇನ್ನು ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ. ನಾನು ಹೇಳ್ದೆ ಅದು ಮಂಡಕ್ಕಿ ಜೊತೆ ಒಂದಷ್ಟು ಹಾಕಿ ಜಿಲೇಬಿ ಮೇಲೆ ಇಟ್ಟಿರ್ತಾರೆ ಅಂತ ಹೇಳಿದ್ನಲ್ಲ, ಅದು ಅದು ಒಂದು ಸರಿ ನೀವೇನಾದರೂ ಈ ಭಾಗದಲ್ಲಿ ಏನಾದರೂ ಬೇರೆ ದಿನ ಬಂದ್ಬಿಟ್ರೆ, ಅದೇನೋ ಹೇಳ್ತೀವಲ್ಲ, ಒಂದು ನೊಣ ಇರಲ್ಲ ಅಂತ. ತುಂಬ ಕಡಿಮೆ ಜನ ಇಲ್ಲಿರೋದು. ಬಟ್ ಈ ಇವತ್ತು ನೋಡಿದ್ರೆ ಯಾವುದೋ ಥೈಲ್ಯಾಂಡ್ ಮಾರ್ಕೆಟ್ ನೋಡ್ತಾ ಇದೀವಿ ಅಂತ ಅನ್ಸುತ್ತೆ. ಸದ್ಯಕ್ಕೆ ನನಗೆ ಪರಿಚಯ ಇರೋರು ಯಾರೂ ಸಿಗ್ಲಿಲ್ಲ ಇಲ್ಲಿ. ವಾವ್, ಇಲ್ಲಿ ಸೊಪ್ಪು ಮೆಣಸು ಎಲ್ಲ ಹಸ್ರು ಹಸ್ರು ಸಖತ್ತಾಗಿ ಇಟ್ಟಿದ್ದಾರೆ. ತರಕಾರಿಲಿ ಒಂದು ಹಸಿರು ನೋಡಿದ ತಕ್ಷಣ ಅದರ ಅಷ್ಟು ಹೆಲ್ದಿ ಆಗಿದೆ ಅಂತ ಫೀಲ್ ಆಗುತ್ತೆ.
ಓಕೆ, ಚರ್ಚೆಗಳು ಏನಾದರೂ ಈ ಮಾರ್ಕೆಟಲ್ಲೆಲ್ಲ ಹೇಗಿರುತ್ತೆ ಅಂತಂದರೆ, ಮೊದಲು ಹೋದ ತಕ್ಷಣ ಎಕ್ಸಾಂಪಲ್ಗೆ ಹೇಳೋದಾದರೆ ನೂರು ಅಂತಾರೆ, ಆಮೇಲೆ ಎಂಬತ್ತು, ಈ ಥರ ಕಮ್ಮಿ ಮಾಡಿ ಕೊಡ್ತಾರೆ ರೇಟು. ಅದು ಯಾರಾದರೂ ನಿಜವಾಗ್ಲೂ ಅದೇ ರೇಟಿಗೆ ಕೊಟ್ಟೋದು ಅಂದ್ರೆ ಒಂದು ಬಕ್ರಾ ಅಂತಾರೆ. ಅಲ್ಲ, ಈ ಒಂದು ಜನರಲ್ ವರ್ಡ್ ಇದು, ಬೇರೆ ಏನು ಸೀರಿಯಸ್ ಆಗಿ ತಗೊಳ್ಳುವಂಥದ್ದು ಏನಿಲ್ಲ. ಹಾಗೆ ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ಅದು ಕಂಟಿನ್ಯೂ ಆಗ್ತಾ ಹೋಗ್ತಿದೆ. ಚೌಕಾಸಿ ಅನ್ನೋದು ಎಲ್ಲ ಮಾರ್ಕೆಟಲ್ಲೂ ಇದ್ದೇ ಇರುತ್ತೆ. ಓಕೆ, ಆಲ್ಮೋಸ್ಟ್ ಇಲ್ಲಿಗೆ ಮಾರ್ಕೆಟ್ ಎಂಡ್ ಆಗ್ತಾ ಬಂತು. ಎಷ್ಟು ದೂರ ಇದೆ ಅಂತಂದರೆ ಹತ್ರ ಹತ್ರ ಇದೊಂದು ಒಂದು ಐನೂರು ಆರುನೂರು ಐನೂರು ಮೀಟ್ರ್ ಅಂತ ಅನ್ಬೋದೇನೋ ಆಸ್ಪಾಸು. ಆ ರಸ್ತೆ ಒಂದು ಕೆಳಗಡೆ ನಿಮಗೆ ಇದೆಲ್ಲಿ ಎಕ್ಸಾಕ್ಟ್ ಅಂತಂದರೆ ಮೀನ್ ಮಾರ್ಕೆಟ್ ರಸ್ತೆಯಾಗಿ ಬಂದು ರೈಟಿಗೆ ಹೊಡೆದ್ಬಿಟ್ರೆ, ಮತ್ತು ನೀವು ಚಿಕ್ಕಮಗಳೂರು ರೋಡು ಹೋಗ್ಬೇಕಾದ್ರೆ ಅಲ್ಲಿಂದ ಪ್ಯಾರ್ಲಲ್ ಆಗಿ ನಮಗೆ ಮೂರು ರಸ್ತೆ ಸಿಗುತ್ತೆ. ಅದರಲ್ಲಿ ಇದು ಮೀನ್ ಮಾರ್ಕೆಟ್ ರೋಡ್ ಕೂಡ ಹೌದು, ಮತ್ತು ವಸ್ತಾರೆ ರಸ್ತೆ ಅಂತ ಇದೆ ಅದು ಕೂಡ ಹೌದು. ಅದರ ಮಧ್ಯದಲ್ಲಿ ಒಂದು ಮೇಯ್ನ್ ರೋಡ್ ಅಂತ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಹೈವೇ ಆಗ್ತಾ ಇದೆ ಅದು. ಇದಿಷ್ಟು ಕತೆಗಳು. ಗಜಿ ಬಿಜಿಯಿಂದ ಹೊರಗೆ ಬಂದಾಯಿತು. ನನಗೆ ಮೀನಿಂದು ರಕ್ತ ರಕ್ತ ಎಲ್ಲ ಮೈ ಮೇಲೆ ಸುರಿದಾಗಿದೆ ಒಂದಷ್ಟು. ಏನು ಅಂತಂದರೆ ಒಟ್ಟಿನಲ್ಲೊಂದು ಆ ವಿಡಿಯೋನ ಚೆನ್ನಾಗಿ ಮಾಡಬೇಕಿತ್ತು ಅಂತ ನನ್ನ ಉದ್ದೇಶ ಇತ್ತು. ಹಾಗಾಗಿ ನಾನಲ್ಲಿ ಒಂದು ಎಂಟ್ರಿ ಕೊಟ್ಟೆ. ಹಾಗೆ ವಿಡಿಯೋ ಕ್ಲೋಸ್ ಮಾಡುವ ನಾನಂತೂ ಬಾಳೆಹೊನ್ನೂರನ್ನ ಮಾರ್ಕೆಟ್ ವಿಡಿಯೋನ ತೋರಿಸ್ದೆ. ಹಾಗೆ ಮುಂದೆ ಇದೇ ಥರ ವಿಶೇಷವಾದಂಥ ನಮ್ಮೂರಿಂದೇ ಫಸ್ಟ್ ತೋರಿಸೋಣ ಅಲ್ವಾ, ಆಮೇಲೆ ಉಳಿದಿದ್ದ ಊರುಗಳು ಎಲ್ಲ ಸಿಗ್ತಾ ಹೋಗುತ್ತೆ. ಹಾಗೆ ಮತ್ತಷ್ಟು ಊರುಗಳನ್ನು ಹಾಗೆ ತೋರಿಸೋಣ ಪುರ್ಸೋತಿದ್ದಾಗ. ಅಲ್ಲಿವರೆಗೆ ಒಂದಷ್ಟು ಸಬ್ಸ್ಕ್ರೈಬ್ಗಳು ಸಬ್ಸ್ಕ್ರೈಬ್ಗಳಾಗಲಿ ಅಂತ ನಮ್ಮ ಉದ್ದೇಶ. ನೀವು ಕೂಡ ವಿಡಿಯೋ ನೋಡಿದ ಮೇಲೆ ಸುಮ್ಮನಾಗದೆ ಒಂದು ಸಬ್ಸ್ಕ್ರೈಬ್ನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡುವ. ಎಲ್ಲರಿಗೂ ನಮಸ್ತೆ.